ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG ಕ್ರಿಯೇಷನ್ಸ್ಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಓಲ್ಡ್ ಡಿಸೈನೇ, ನ್ಯೂ ಡಿಸೈನ್ ಏನಲ್ಲ, ಅದನ್ನೇ ಸ್ವಲ್ಪ ನ್ಯೂ ಸ್ಟೈಲಲ್ಲಿ ಹಾಕಿದ್ದೀನಿ. without kuchu design ಅಂತಲೇ ಹೇಳ್ಬೋದು. ಕುಚ್ಚು ಹಾಕಿ ತೋರಿಸಿದ್ದೆ, ಇವತ್ತು ಇದಕ್ಕೆ ಕುಚ್ಚು ಹಾಕ್ತಾ ಇಲ್ಲ. ಸೊ ಸಿಂಪಲ್ಲಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಅನ್ನೋದು ಮಾಡಿದ್ದೀನಿ. ಫಸ್ಟು ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿ, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ ಈ ಸೀರೆಗೆ, ಪಿಂಕು ಮತ್ತು ಬಂದಿದೆ. ಸೊ ಇದಕ್ಕೆ ದಾರ ಬಂದು ನಾನು ಡಿಸೈನ್ಗೆ 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ಎರಡು ಕಲರಲ್ಲಿ. ಹಾಗೆ ಇದಕ್ಕೆ ಮಣಿ ಕೂಡ ತೊಗೊಂಡಿದ್ದೀನಿ, ಬೀಡ್ಸ್ ತೊಗೊಂಡಿದ್ದೀನಿ. ಸ್ಯಾರಿಯಲ್ಲಿ ಸಿಲ್ವರ್ ಕಲರ್ ಇದೆ, ಹಾಗಾಗಿ ಸಿಲ್ವರ್ ಕಲರ್ ಇರುವಂಥ ರೌಂಡ್ ಶೇಪ್ ಇರುವಂಥ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ ಈ ಡಿಸೈನ್ಗೆ. ಸ್ಮಾಲ್ ಸೈಜ್ ಇರೋಂಥ ಸಿಲ್ವರ್ ಕಲರ್ ಬೀಡ್ಸು. ಹಾಗೆ ಈ ರೀತಿ ಹ್ಯಾಂಗಿಂಗ್ಸ್ ಬೀಡ್ಸ್ಗಳು ಕೂಡ ತೊಗೊಂಡಿದ್ದೀನಿ. ಇದು ನಾನೇ ರೆಡಿ ಮಾಡಿರೋದು. ಸೊ ಇದ್ರದ್ದು ಯಾವ ರೀತಿ ನೀವು ರೆಡಿ ಮಾಡ್ಕೊಳ್ಳೋದು ಅಂತ ವಿಡಿಯೋ ಕೂಡ ಇದೆ. ಹಾಗೆ ಇದು ಸೀರೆಗೆ ಅಟ್ಯಾಚ್ ಮಾಡಿರುವಂಥದ್ದು ಕೂಡ ಇದೆ. ಸೊ ಇದು ನಿಮಗೆ ಮಾಡೋದಕ್ಕೆ ಗೊತ್ತಿಲ್ಲ ಅಂದರೆ ಇದ್ರದ್ದು ಲಿಂಕ್ ಕೇಳಿದ್ರೆ ನಾನು ಲಿಂಕ್ ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಹೆವಿ ಏನಿಲ್ಲ. ಜಸ್ಟ್ ನಾನು ಲಕ್ಷ್ಮೀ ಕಾಸುಗಳಿಗೆ ಗಮ್ಮನ್ನು ಹಾಕಿಬಿಟ್ಟು ಈ ರೀತಿ ಸ್ಟೋನ್ ಬೀಡ್ಸ್ಗಳನ್ನ ಅಂಟಿಸ್ಬಿಟ್ಟು ಈ ರೀತಿ ಆ ಟಸಲ್ಸ್ ಅನ್ನೋದು ನಾನು ಹ್ಯಾಂಗಿಂಗ್ಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಎರಡೂ ಕಡೆಯೂ ಹಾಕೋಬೋದು, ಬಟ್ ನಾನು ಒಂದೇ ಕಡೆಯೇ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು 6 ಪೀಸ್ ಇದೆ. ಸೊ ಅಲ್ಲಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕುಚ್ಚು ಹಾಕ್ತಾ ಇಲ್ಲಲ್ಲ, ಈ ಥರ ಹಾಕಿದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಸೊ ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ, 10 ಅಥವಾ 11 ಅದು ಕೂಡ ನಡೆಯುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಸ್ಟಾರ್ಟಿಂಗಲ್ಲಿ ನೀಡಲ್ ಹಾಕ್ಬಿಟ್ಟು ಲಾಕ್ ಮಾಡ್ತೀವಲ್ಲ, ಥ್ರೆಡನ್ನು ಎಳ್ಕೊಂಡು ಆ ರೀತಿ ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಒಂದು ಲಾಕ್ ಹಾಕಿದ ಮೇಲೆ ಸೊ ಪಕ್ಕದಲ್ಲಿ ಇನ್ನೊಂದು ಲಾಕ್, ಎರಡು ಲಾಕನ್ನು ಹಾಕ್ಕೊತಾ ಇದ್ದೀನಿ ನಾನು. ಸೊ ಎರಡು ಲಾಕನ್ನು ಹಾಕೊಂಡ್ಬಿಟ್ಟು 1 ಚೈನ್ 2 ಚೈನ್ನ ಮಾಡ್ಕೊತಾ ಇದ್ದೀನಿ. ಸೊ 2 ಚೈನ್ನ ಮಾಡಿಕೊಂಡು ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಅದು ಪಕ್ಕಕ್ಕೆ ಸ್ವಲ್ಪ ಒಂದು ಪಾಯಿಂಟಷ್ಟು ಗ್ಯಾಪ್ ಕೊಟ್ಬಿಟ್ಟು ಪಕ್ಕದಲ್ಲೇ ಮತ್ತೆ ಒಂದ್ಸಲ ನೀಡಲ್ನ ಹಾಕಿ ದಾರನ ತಂದು ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಡಬಲ್ ಕ್ರೋಶೆ ಹಾಕಿದ ಮೇಲೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾನೇನು ಬೀಡ ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟು ಇಲ್ಲಿ ನಾನು 1 2 ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ 2 ಚೈನ್ಗಳನ್ನ ಹಾಕೊಂಡ್ಬಿಟ್ಟು ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಇಲ್ಲೇನು ಡಬಲ್ ಕ್ರೋಶೆ ಗ್ಯಾಪ್ ಏನಿದೆಯಲ್ವ ಅದರೊಳಗಡೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಈ ದಾರನ ಹಾಗೆ ನೀಡಲ್ ಮೇಲೆ ಇಳಿಸ್ಕೋಬೇಕಾಗತ್ತೆ. ಸೊ ಈಗ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಡಬಲ್ ಕ್ರೋಶೆದಲ್ಲಿ ಹೋಗಿ ಮತ್ತೆ ದಾರನ ಎಳ್ಕೊಂಡು ಈ ದಾರನ ಹಾಗೆ ಮತ್ತೆ ನೀಡಲ್ ಮೇಲೇ ಇಳಿಸ್ಕೋಬೇಕಾಗತ್ತೆ. ಇಲ್ಲಿ ಯಾವುದೇ ಒಂದು ಲಾಕ್ ಎಳ್ಕೊಳ್ಳೋದು ಬೇಡ, ಜಸ್ಟ್ ಈ ರೀತಿ ಸೂಜಿ ಮೇಲೆ ದಾರ ತೊಗೊಳ್ಳೋದು, ಈ ಡಬಲ್ ಕ್ರೋಶದಲ್ಲಿ ಹೋಗಿ ದಾರ ನೀರಿ ಪಾಸ್ ಮಾಡಿಕೊಂಡು ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಈ ರೀತಿ ನಾನು ಇಲ್ಲಿ ಬಂದು 6 ಈ ರೀತಿ ದಾರವನ್ನು ತೊಗೊತಾ ಇದ್ದೀನಿ. 5 ಟೈಮ್ ಅಥವಾ 6 ಟೈಮ್ ತೊಗೊಳ್ಳಿ. ನಾನು ಬಂದು ಇಲ್ಲಿ 6 ಟೈಮ್ ಈ ರೀತಿ ದಾರನ ಒಟ್ಟಿಗೆ ತೊಗೊಂಡು ಈ ರೀತಿಯಾಗಿ ದಾರನ ಒಟ್ಟಿಗೆ ತೊಗೊಂಡು ಈ ರೀತಿ 6 ಟೈಮ್ ದಾರನ ತೊಗೊಂಡಿದ್ದೀನಿ. ಸೊ ಈ ರೀತಿ ದಾರನ ಒಂದೇ ಥರ ತೊಗೊಂಡು ನೀಡಲ್ ಮೇಲೆ ಹಾಗೆ ಉಳಿಸ್ಕೊಂಡು ಈಗ ಮತ್ತೆ 1 ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಎಲ್ಲ ದಾರನ ಈ ರೀತಿ ಒಟ್ಟಿಗೆ ಆಗಿ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳೋಣ.
ಈ ರೀತಿ ಒಂದು ಲಾಕ್ ಹಾಕಿದ್ದೀನಿ. ಸೊ ಒಂದು ಲಾಕ್ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇಲ್ಲೇ ನಾವು ಸಿಲ್ವರ್ ಕಲರ್ ಬೀಡನ್ನ ತೊಗೊಂಡಿದ್ದೀವಿ ಅಲ್ವಾ, ಇಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಬೀಡನ್ನ ಹಾಕಿಬಿಟ್ಟು ಜಸ್ಟ್ ನಾನು ಒಂದು ಚೈನ್ನ ಹಾಕೊಂಡಿಲ್ಲ, ಬೀಡ್ ಲಾಕ್ ಮಾಡಿ ಒಂದು ಚೈನ್ ಹಾಕಿಬಿಟ್ಟು ಇನ್ನೂ ಒಂದು ಚೈನ ಎಕ್ಸ್ಟ್ರಾ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಬೀಡ್ ಲಾಕ್ ಹಾಕಿದ ಮೇಲೆ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡ್ಬಿಟ್ಟು ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊತೀನಿ. ಈಗ ಕರೆಕ್ಟಾಗಿ ಅದು ಎಲ್ಲಿಗೆ ರೀಚ್ ಆಗುತ್ತೆ ಒಂದ್ಸರಿ ನಿಧಾನವಾಗಿ ಮೆಜರ್ಮೆಂಟನ್ನು ನೋಡ್ಕೊಂಬಿಟ್ಟು ಆ ಪಾಯಿಂಟ್ಗೆ ಎಳೆಯುತ್ತಾ ಬೇಡ, ಹಾಗೆ ಹತ್ತಿರದಲ್ಲೂ ಬೇಡ, ಕರೆಕ್ಟಾಗಿ ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಮತ್ತೆ ಒಂದು ಡಬಲ್ ಕ್ರೋಶೆಯನ್ನು ಹಾಕ್ಕೊತಾ ಇದ್ದೀನಿ. ಜಸ್ಟ್ ನಾನು 5-6 ಟೈಮ್ ಮಾತ್ರ ಮಾಡ್ಕೊತೀನಿ. ನಿಮಗೆ ಸ್ವಲ್ಪ ಬಫ್ ದಪ್ಪ ಬೇಕು ಅಂದರೆ ಇನ್ನೊಂದು ಎಕ್ಸ್ಟ್ರಾ ನೀವು ಹಾಕೋಬೋದು. ಈಗ ಮತ್ತೆ ಸೇಮ್ 2 ಚೈನ್, ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಡಬಲ್ ಕ್ರೋಶದಲ್ಲಿ ಹೋಗಿ 1, ಸೊ 2, 3, 4, 5, 6. ಸೊ ಈ ರೀತಿ ದಾರ ತರಬೇಕಾದ್ರೆ ಸ್ವಲ್ಪ ಕೈಯಲ್ಲಿ ದಾರನ ಲೂಸಾಗಿ ಇಟ್ಕೊಳ್ಳಿ, ಆರಾಮಾಗಿ ಬಫ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಮತ್ತೆ ಲಾಕ್ ಮಾಡಿ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ಒಂದು ಬೀಡ್ಸನ್ನ ಹಾಕಿ ಬೀಡ್ ಲಾಕ್ ಮಾಡಿ ಜಸ್ಟ್ ಅದ್ರ ಪಕ್ಕಕ್ಕೆ ಇನ್ನು ಒಂದು ಚೈನ್ಗಳನ್ನ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಚೈನ್ನ ಹಾಕಿಬಿಟ್ಟು ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದು ಎಲ್ಲಿಗೆ ಮತ್ತೆ ನೋಡ್ಕೊಂಬಿಟ್ಟು ಮೆಜರ್ಮೆಂಟ್ನ ಆ ಪಾಯಿಂಟಿಗೆ ಮತ್ತೆ ನೀಡಲ್ನ ಹಾಕಿ ಮತ್ತೆ ಒಂದು double crochet, 2 chain, 2 chain ಹಾಕಿದ ಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ಳೋದು, ಈ ಡಬಲ್ ಕ್ರೋಶದಲ್ಲಿ 5 ಟೈಮ್ ಈ ರೀತಿ ದಾರನ ಪಾಸ್ ಮಾಡ್ಕೊಳ್ಳೋದು. ಸೊ ಈ ರೀತಿ ದಾರನ ಇದ್ರೊಳಗಡೆ ಹಾಕಿಬಿಟ್ಟು ಈ ರೀತಿ ದಾರನ ಎಳ್ಕೊಂಡಾಗ ಸ್ವಲ್ಪ ಜೋರಾಗಿ ಎಳ್ಕೊಳ್ಳಿ, ದಾರ ಅನ್ನೋದು ಆರಾಮಾಗಿ ಬರುತ್ತೆ. ಹಾಗೆ ನೀಡಲ್ ಮೇಲೆ ಮತ್ತೆ ರಿಟರ್ನ್ ತರಬೇಕಾದಾಗ ನೆಕ್ಸ್ಟ್ ಟೈಮ್ ಫಸ್ಟ್ ಎಳ್ಕೊಂಡಿರೋ ದಾರ ಏನಿದೆಯಲ್ಲ ಸ್ವಲ್ಪ ಹತ್ರ ಬರುತ್ತೆ. ಸೊ ಹಂಗಾಗಿ ನೀವೇನು ಮಾಡಬೇಕು ಅಂದರೆ ಎಳೆಯೋತ್ನಾಗೆ ಸ್ವಲ್ಪ ಜೋರಾಗಿ ಹಿಂಗೆ ಎಳ್ಕೊಂಬಿಡಿ, ಆರಾಮಾಗಿ ದಾರ ನಿಮಗೆ ಸಿಗುತ್ತೆ. ಸೊ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಸ್ಟೆಪ್ಪು ಇದೇ ರೀತಿ ಹಾಕ್ಕೊಂಡು ಹೋಗ್ಬೇಕಾಗತ್ತೆ ಒಂದು ಲೈನು. ನೀವು ನೋಡಿರ್ತೀರ, ಆ್ಯಕ್ಚುಲಿ ಇದು ಗೊತ್ತಿರುತ್ತೆ ನಿಮಗೆ. ಸೊ ಮತ್ತೆ ಒಂದು ಬೀಡ್. ಸೊ ಈ ರೀತಿ ಫಸ್ಟ್ ಸ್ಟೆಪ್ ಅನ್ನೋದು ಹಾಕಬೇಕಾಗುತ್ತೆ. ನಿಮಗೆಲ್ಲರಿಗೂ ಗೊತ್ತು, ಹಂಗಾಗಿ ನಾನು ಈ ವಿಡಿಯೋನ ಜಾಸ್ತಿ ಎಳೀತಾ ಇಲ್ಲ, ಬಟ್ ಲುಕ್ಕು ಚೇಂಜ್ ಇರೋದ್ರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ರೀತಿ ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿ ಕಂಟಿನ್ಯೂ ಆಗಿ ಸ್ಯಾರಿ ಫುಲ್ಲಾಗಿ ಒಂದು ಸ್ಟೆಪ್ ಕಂಪ್ಲೀಟ್ ಮಾಡ್ತೀನಿ ನಾನು. ಸೊ ಫಸ್ಟ್ ಸ್ಟೆಪ್ ಅನ್ನೋದು ಈ ರೀತಿ ಸ್ಯಾರಿ ಫುಲ್ಲಾಗಿ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗಬೇಕಾಗುತ್ತೆ ಇದೇ ಮೆಥಡಲ್ಲಿ. ಸೊ ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೊಂಡು ಹಾಕ್ಬಿಟ್ರೆ ಯಾವುದೇ ರೀತಿ ಸುಕ್ಕು ಅನ್ನೋದು ಸೀರೆ ಬರೋದಿಲ್ಲ. ಸೊ ಫಸ್ಟ್ ಸ್ಟೆಪ್ ಈ ರೀತಿ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ಬಿಟ್ಟು ಈಗ ಬಂದು ಸೆಕೆಂಡ್ ಸ್ಟೆಪ್ಪಲ್ಲಿ, ಬಂದು ಇಲ್ಲೇ ನಾವು ಲಾಕ್ ಮಾಡಿದ್ದೀವಲ್ವ ಫಸ್ಟು, ಅದರಲ್ಲಿ ಒಂದು ಸರಿ ಲಾಕ್ ಮಾಡ್ಕೊಂಬಿಡೋಣ ಮೇಲೆ ಇರುವಂಥ ಥ್ರೆಡನ್ನು. ಈ ರೀತಿ ಎಳ್ಕೊಂಬಿಟ್ಟು ಇದನ್ನು ಫಸ್ಟು ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಲಾಕ್ ಹಾಕಿದ ಮೇಲೆ ಜಸ್ಟ್ ನಾನು ಒಂದು ಚೈನ್ನ ಹಾಕ್ಕೊಂಡು ಇದೇ ದಾರ ಇದೇನಿದೆಯಲ್ವ ಇಲ್ಲಿ ಒಂದು ಚೈನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಡಬಲ್ ಕ್ರೋಶನ ಹಾಕೊಂಡ್ಬಿಟ್ಟು ಒಂದು 2 ಚೈನ್ನ ಮಾಡ್ಕೊತೀನಿ ಅಷ್ಟೇ. 2 ಚೈನು ಸಾಕು, ಕರೆಕ್ಟಾಗಿ ಇಲ್ಲಿಗೆ ರೀಚ್ ಆಗುತ್ತೆ. ಸೊ ಈಗ ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಇಲ್ಲೇ ನಾವು ಈ ಬೀಡ್ ಲಾಕ್ ಹಾಕಿದ ಮೇಲೆ ಒಂದು ಚೈನ್ ಏನು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವಲ್ವ ಅಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಸೊ ಈಗ ಈ ಲೆಂತಿಗೆ ಇದು 3 ಚೈನ್ ಥರ ಕೌಂಟ್ ಆಗುತ್ತೆ, 2 ಸಾಕು. ಸೊ 2 ಚೈನ್ಗಳನ್ನ ಹಾಕ್ಕೊಂಡು ಒಂದು ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಒಂದು ಡಬಲ್ ಕ್ರೋಶ ಹಾಕಿದ ಮೇಲೆ ಇಲ್ಲಿ ನಾನು ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಈಗ ಒಂದು ಸಿಲ್ವರ್ ಕಲರ್ ಬೀಡನ್ನ ಇಲ್ಲಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸಿಲ್ವರ್ ಕಲರ್ ಬೀಡನ್ನ ಹಾಕಿಬಿಟ್ಟು ಒಂದು ಚೈನ್ ಹಾಕ್ಕೊಂಡು ಮತ್ತೆ ಇನ್ನೂ ಒಂದು ಚೈನ್ನ ಹಾಕ್ಕೊಂಡ್ವಿ. ಸೊ ಒಂದು ಬೀಡ್ ಆ್ಯಡ್ ಮಾಡಿಕೊಂಡು 2 ಚೈನ್ಗಳನ್ನ ಹಾಕ್ಕೊಂಡು ಮತ್ತೆ ಸೇಮ್ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಕಂಬದಲ್ಲಿ ಹೋಗಿ ಸೇಮ್ ಕೆಳಗಡೆ ಏನು ಮೆಥಡಲ್ಲಿ ಹಾಕಿದ್ವೋ ಅದೇ ಮೆಥಡಲ್ಲಿ ಮೇಲೆ ಕೂಡ ಬಫನ್ನು ಹಾಕ್ತಾಯಿದ್ದೀನಿ. 2 3 4 5 ಆ್ಯಂಡ್ 6. ಇಲ್ಲಿ ಕೂಡ ನಾನು 6 ಸರಿ ದಾರನ ಮಾಡಿಕೊಂಡು ಹಾಗೆ ನೀಡಲ್ ಮೇಲೆ ಉಳಿಸ್ಕೊಂಡಿದ್ದೀನಿ. ಈಗ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಈಗ ಎಲ್ಲ ದಾರನ ಒಟ್ಟಿಗೆ ಎಳ್ಕೊಂಬಿಟ್ಟು ಲಾಕ್ ಮಾಡಿ ಮತ್ತೆ ಈಗ ಒಂದು ಬೀಡನ್ನ ಮತ್ತೆ ಹಾಕ್ತಾಯಿದ್ದೀನಿ. ಸೊ ಈಗ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲಿರುವಂಥ ಆಚೆಗೆ ಮತ್ತೆ ಒಂದು ಈಗ ಸೇಮ್ ಡಬಲ್ ಕ್ರೋಶೆ ಕಂಬ, ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಈಗೇನು ಬೀಡ್ ಆ್ಯಡ್ ಮಾಡೋದು ಬೇಡ. ಮತ್ತು ಈಗ 2 ಚೈನ್ಗಳನ್ನ ಹಾಕ್ಕೊಂಡು ಸೇಮ್ ಮತ್ತೆ ಬಫನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಳಗಡೆ ಸೇಮ್ ಏನು ವರ್ಕ್ ಮಾಡಿದ್ದೀವೋ ಅದೇ ಮೇಲೆ ಕೂಡ ವರ್ಕ್ ಅನ್ನೋದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಒಂದು ಆರು ಹ್ಯಾಂಗಿಂಗ್ಸ್ ಇರೋದ್ರಿಂದ ಸ್ವಲ್ಪ ದೂರ ದೂರದಲ್ಲಿ ನಾನು ಹಾಕ್ತಾಯಿದ್ದೀನಿ. ಸೊ ನಿಮಗೇನಾದರೂ ಅವು ತುಂಬ ಇಷ್ಟ ಆಯಿತು, ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಕೂಡ ಹಾಕೋಬೋದು. ಒಂದೊಂದು 3 ಬೀಡ್ ಗ್ಯಾಪ್ ಕೊಟ್ಟು ಆ ರೀತಿ ಹ್ಯಾಂಗಿಂಗ್ಸ್ಗಳನ್ನ ಜಾಸ್ತಿ ಮಾಡ್ಕೋಬೋದು ನೀವು. ಬಟ್ ನನ್ನ ಹತ್ರ ಅವು ಕಮ್ಮಿ ಇರೋದ್ರಿಂದ ಅವನ್ನ ದೂರದಲ್ಲೇ ಹಾಕ್ತಾಯಿದ್ದೀನಿ ಅಷ್ಟೇ. ಅಷ್ಟಕ್ಕೂ ಕಸ್ಟಮರ್ ನನಗೇನು ಕೇಳಿಲ್ಲ, ಬಟ್ ನಾನೇ ಅವನ್ನ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ನನ್ನ ರೆಗ್ಯುಲರ್ ಆಗಿ ಹಾಕ್ಸ್ಕೊಳ್ಳೋಂಥ ಕಸ್ಟಮರು ಅವ್ರಿಗೆ ಅದು ಆಲ್ಮೋಸ್ಟ್ ಕುಚ್ಚು ಇಲ್ಲದೇ ಜಾಸ್ತಿ ಇಷ್ಟಪಡ್ತಾರೆ. ಸೊ ಇವತ್ತು ಕುಚ್ಚು ಇಲ್ಲದೆ ಡಿಸೈನ್ ಏನಾದರೂ ತೋರಿಸಿದ್ದೀನಿ ಅಂದರೆ ಆಲ್ಮೋಸ್ಟ್ ಅವ್ರ ಸೀರೆಗಳೇ ಅಂತಲೇ ಹೇಳ್ಬೋದು. ಅವ್ರಿಗೆ ಕುಚ್ಚು ಯಾಕೋ ಬೇಡ ಅಂತಲೇ ಹೇಳ್ತಾರೆ, ಜಸ್ಟ್ ನನಗೆ ಬಾರ್ಡರ್ ಥರನೇ ವರ್ಕ್ ಇರಲಿ ಅಂತ ಹೇಳ್ತಾರೆ. ಸೊ ಅದೇ ಕಸ್ಟಮರ್ ಸೀರೆ ಇವತ್ತು ಕೂಡ ನಾನು ಹಾಕ್ತಾ ಇರೋದು. ಮತ್ತು ಈಗ ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸೊ ಮತ್ತೆ ಒಂದು ಬೀಡನ್ನ ಹಾಕಿ ಬೀಡ್ ಲಾಕ್ ಮಾಡಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲಿರುವಂಥ ಕೆಳಗಡೆ ಇರುವಂಥ ಇದಕ್ಕೆ ಹೋಗ್ತೀನಿ. ಸೊ ಕೆಳಗಡೆ ನಾನು ಏನಕ್ಕೆ ಬೀಡ್ ಲಾಕ್ ಹಾಕಿ ಒಂದು ಎಕ್ಸ್ಟ್ರಾ ಚೈನ್ ಏನಕ್ಕೆ ಹಾಕಿದೆ ಅಂದರೆ, ಸೊ ಮೇಲೆ ಹಾಕುವಂಥ ಡಿಸೈನು ಈ ಒಂದು ಚೈನಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ನಾನು ಹಾಕಿರುವಂಥ ಕೆಳಗಡೆ ಬೀಡ್ಸ್ ಏನಿದೆಯಲ್ವ ಅದು ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಒಂದು ಎಕ್ಸ್ಟ್ರಾ ಚೈನ್ಗಳನ್ನ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಬರೀ ಬೀಡ್ ಲಾಕ್ ಹಾಕಿ ಹಾಗೆ ನೀವು ಚೈನ್ ಮಾಡ್ಕೊಂಡು ವರ್ಕನ್ನು ಕೂಡ ಹಾಕೋಬೋದು. ಬಟ್ ಏನಂದರೆ ಪರ್ಫೆಕ್ಟಾಗಿದ್ದು ಮೇಲೆ ಆ ಚೈನ್ ಇದೆಯಲ್ವ, ಆ ಒಂದು ಚೈನಲ್ಲಿ ನೀಟಾಗಿ ಆ ಡಬಲ್ ಕ್ರೋಶೆ ಕಂಬ ಕುಂತ್ಕೊಳ್ಳುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಒಂದು ಎಕ್ಸ್ಟ್ರಾ ಚೈನ್ನ ಹಾಕ್ಕೊಂಡಿರೋದು. ಸೊ ಮತ್ತೆ ಸೇಮ್ ಇದೇ ಮೆಥಡನ್ನೇ ನಾನು ಮೇಲೆ ಕೂಡ ಕಂಟಿನ್ಯೂ ಆಗಿ ಹಾಕ್ತೀನಿ. ಸೊ ಮೇಲೆ ಹಾಕಿರುವಂಥ ಸ್ಟೆಪ್ ಬಂದು ಈ ರೀತಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಬಂದು ಎಷ್ಟು ಬೀಡ್ಸ್ ಗ್ಯಾಪ್ ಕೊಟ್ಟಿದ್ದೀನಿ ಅಂದರೆ 3 and 6 7 beads ಗ್ಯಾಪಿಗೆ ಈ ರೀತಿ ಹ್ಯಾಂಗಿಸ್ ಅನ್ನೋದು ಹಾಕಿದ್ದೀನಿ. ಮತ್ತೆ ಕೂಡ ನಾನು 6 7 ಬೀಡ್ಸಿನ ಗ್ಯಾಪ್ ಕೊಟ್ಟು ಮತ್ತೆ ಒಂದು ಈ ರೀತಿ ಹ್ಯಾಂಗಿಸ್ ಬೀಡ್ಗಳನ್ನ ಹಾಕಿ ಈ ಡಿಸೈನ್ ಅನ್ನೋದು ಈ ಥರ ಹಾಕ್ತಾ ಇದ್ದೀನಿ. ಸೊ ನಿಮಗೆ ನಾನು ಹೇಳಿದ್ನಲ್ಲ, ನಿಮ್ಗೇನಾದರೂ ಈ ಥರ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಮಾಡಿಕೊಂಡು ಹತ್ರದಲ್ಲಿ ಕೂಡ ನೀವು ಹಾಕೋಬೋದು. ಬಟ್ ನನ್ನ ಹತ್ರ ಕಡಿಮೆ ಇದೆ, ಜಸ್ಟ್ ನಾನು ಅಲ್ಲೊಂದಲ್ಲೊಂದು ಹಾಕ್ತಾಯಿದ್ದೀನಿ. ಸ್ಯಾರಿಯಲ್ಲಿ ಸಿಲ್ವರ್ ಇರೋದ್ರಿಂದ ನಾನು ವೈಟ್ ಸ್ಟೋನ್ ಬೀಡ್ಸನ್ನೇ ಹಾಕಿ ಮಾಡಿರುವಂಥ ಒಂದು ಹ್ಯಾಂಗಿಸನ್ನ ಇದಕ್ಕೆ ಹಾಕಿದ್ದೀನಿ. ಸೊ ಈ ಥರ ಬರುತ್ತೆ. ನಾನು ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ. ಆ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ, ಈ ರೀತಿ ಎಲ್ಲ ಹಾಕಿದ ಮೇಲೆ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿ ಡಿಫ್ರೆಂಟಾಗಿ. ಇದೇ ಮೆಥಡಲ್ಲಿ ಹಾಕ್ಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಏನು ಬೇಕು ಅಂದರೆ ಈ ಥರ ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಫೈನಲ್ ಲುಕ್ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ.
ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕಿದ ಮೇಲೆ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ಸೊ ನಾನು ಬಂದು ದೂರದಲ್ಲಿ ಈ ರೀತಿ ಹ್ಯಾಂಗಿಸ್ಗಳನ್ನೋದು ಹಾಕಿದ್ದೀನಿ. ನಾನು ಹೇಳಿದ್ನಲ್ಲ, ಹತ್ತಿರ ಬೇಕಿದ್ರೆ ನೀವು ಹತ್ತಿರ ಹಾಕೋಬೋದು. ಬಟ್ ನನ್ನ ಹತ್ರ ಇರೋದು 6 ಪೀಸು, ಅದನ್ನೇ ಸ್ವಲ್ಪ ಈ ಸೀರೆಗೆ ಅಡ್ಜಸ್ಟ್ ಮಾಡಿಬಿಟ್ಟು ಅಲ್ಲಲ್ಲಿ ಆ ರೀತಿ ಕಾಣೋಂಗೆ ಹಾಕಿದ್ದೀನಿ. ಸೊ without kuchu design. So ಕುಚ್ಚು ಇಷ್ಟಪಡಲಾರ್ದವರು ಆರಾಮಾಗಿ ಈ ಡಿಸೈನ್ನ ನೀವು ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. 2 ಸ್ಟೆಪ್ಪಲ್ಲಿ ಬಂದಿದೆ, ಕಾಂಟ್ರಾಸ್ಟ್ ಕಲರ್ ಇರೋದ್ರಿಂದ ಸೊ ಲುಕ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ಪಿಕೌಟ್ಗೂ ಒಂದೊಂದು ಬೀಡ್ಸ್ ಬಂದಿರೋದ್ರಿಂದ ಒಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋದಕ್ಕೆ ಎರಡೇ ಸ್ಟೆಪಲ್ಲಿ ಸಿಂಪಲ್ ಆದರೂ ಕೂಡ ಇದಕ್ಕೆ ಥ್ರೆಡ್ ತುಂಬಾ ಹೋಗುತ್ತೆ. ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಡಿಸೈನು. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಫಸ್ಟ್ ಟೈಮಲ್ಲೇ ಟ್ರೈ ಮಾಡಿದಾಗ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು ಈ ಪಫ್ ಡಿಸೈನ್ ಬಂದು. ಸೊ ಎರಡೇ ಎರಡು ಸ್ಟೆಪ್ಪಲ್ಲಿ without kuchu design ಫ್ರೆಂಡ್ಸ್ ಇವತ್ತು ನಾನು ಹಾಕಿ ತೋರಿಸಿರೋದು ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದ್ರದ್ದು ಪ್ರೈಸ್ ತೊಗೊಳ್ಳೋದಾದರೆ 500-550 ರುಪೀಸ್ ಚಾರ್ಜ್ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಡ್ಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಸೊ ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.